ನಮಸ್ಕಾರ ಬಸಣ್ಣ. ಓ ನಮಸ್ಕಾರ ಮಲ್ಲಣ್ಣ, ಆರಾಮದಿ ಏನು? ಏನು ಆರಾಮ ಏನೋ ಮರಾಯ, ನಂಗಂತರೂ ದೇಶದ ಚಿಂತೆ ಆಗ್ಬಿಟ್ಟೈತೆ ನೋಡು. ದೇಶದ ಚಿಂತೆ ಯಾಕೋ ಮಾಡ್ತಿ? ಓಟ್ ಹಾಕೋದು ನಮ್ಮ ಕರ್ತವ್ಯಪ್ಪ, ಓಟ್ ಅಂತೂ ಹಾಕ್ಬಿಟ್ಟಿವೀಗ. ಓಟ್ ಏನೋ ಹಾಕಿವಿ ಕರೆ ಮರಾಯ, ಆದ್ರ ನಾವು ಹಾಕಿದ ಅಭ್ಯರ್ಥಿ ಗೆಲ್ತಾನ ಬೇರೆಯವ್ರು ಗೆಲ್ತಾರ ಅಂತ ದೊಡ್ಡ ಯೋಚನೆ ಆಗ್ಬಿಟ್ಟೈತೆ ನೋಡು ನಂಗೆ. ಒಟ್ನಾಗ ಯಾರೋ ಗೆಲ್ತಾರ ಬಿಡು ಮಾರಾಯ. ಹಾಂ, 2-3 ದಿನದಿಂದ ಒಂದು ಸುದ್ದಿ ಓಡಾಡಕತ್ತೈತಿ, ಗಮನಿಸಿ ಏನು ಬಸಣ್ಣ? ಏನು ಮಲ್ಲಣ್ಣ ಅದು? ನಂಗಂತರೂ ಗೊತ್ತಿಲ್ಲ, ನಿಂಗೆ ಗೊತ್ತಿದ್ರ ಹೇಳಲ್ಲ. ಅಂಬಾನಿ ಅದಾನಿ ಅಂತ ಅದಾರಲ್ಲ, ಏ ಅವ್ರ ಸುದ್ದಿ ನಮಗೆ ಯಾಕಪ್ಪ? ಕಾರ್ಮಿಕರ ರಕ್ತ ಹೀರಿ ಶ್ರೀಮಂತರಾದವ್ರು ಅವರು. ಇಂಥ ತಂಪತ್ನಾಗ ಅವ್ರನ್ನ ಯಾಕೆ ನೆನೆಸ್ತಿದಿ? ಬ್ಯಾಡ್ ಬಿಡು, ಅವ್ರ ಸುದ್ದಿ ನಮಗೆ ಬೇಕಿಲ್ಲ. ನಾ ಅವ್ರ ನೆನೆಸಾಕತ್ತಿಲ್ಲ ಮರಾಯ, ನಾ ಪೂರ್ತಿ ಹೇಳೋದನ್ನ ಕೇಳು. ಭಾಳ ಅವಸರಿಗೇಡಿ ಮನುಷ್ಯ ಇದ್ದಂಗೆ ಅದಿ ನೀನು. ಆತಾತು ಹೇಳಪ್ಪ, ಅದೇನು ಅಂತ ಕೇಳ್ತೀನಿ. ಅದಾನಿ ಅಂಬಾನಿ ಬಗ್ಗೆ ರಾಹುಲ್ ಗಾಂಧಿ ಯಾಕೆ ಮಾತಾಡಕತ್ತಿಲ್ಲ ಅಂತ ಹೇಳಿದ್ರ, ಅದಾನಿ ಅಂಬಾನಿ ಇಬ್ರು ಸೇರಿ ರಾಹುಲ್ ಗಾಂಧಿಗೆ ಎಲೆಕ್ಷನ್ಗೆ ಅಂತ ಹೇಳಿ ರೊಕ್ಕ ಕೊಟ್ಟಾರ ಅಂತ. ಏ ಅವ್ರು ಯಾಕೋ ರಾಹುಲ್ ಗಾಂಧಿಗೆ ರೊಕ್ಕ ಕೊಡ್ತಾರ? ವಿಶ್ವಗುರು ಮೋದಿ ಸಾಹೇಬ್ರ ಕಾಸಾ ದೋಸ್ತ ಅಲ್ವೇನವರು? ಸಾಹೇಬ್ರನ್ನ ಬಿಟ್ಟು ಇವ್ರಿಗೆ ಯಾಕೆ ಕೊಡ್ತಾರ? ತಲೆ ಬರೋಬ್ಬರಿ ಐತೆ ಇಲ್ಲ ನಿಂದು? ಮಾರಾಯ, ನಾನು ಪೂರ್ತಿ ಮಾತಾಡಕ್ ಬಿಡು. ನಿಮ್ಮ ಮೋದಿ ಸಾಹೇಬ್ನ ಈ ಮಾತು ಹೇಳ್ಯಾನ, ಸುಳ್ಳು ಹೇಳಿದ್ರ ನೋಡಿಲ್ಲಿ ವಿಡಿಯೋ ತೋರಿಸ್ತೀನಿ ನೋಡು, ವಿಡಿಯೋ ಹೆಂಗೈತಿ, ಅವ್ರು ಹೆಂಗೆ ಮಾತಾಡ್ಯಾರಂತ ಕೇಳಿಸ್ಕೊ ಇಲ್ಲಿ.
लेकिन जब से चुनाव घोषित हुआ है, इन्होंने अंबानी अडानी को गाली देना बंद कर दिया। मैं आज तेलंगाना की धरती से पूछना चाहता हूं, जरा ये शाहजादे घोषित करें कि इस चुनाव में ये अंबानी अडानी से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे कांग्रेस के लिए पहुंची है क्या? क्या सौदा हुआ है? आपने रातों रात अब अंबानी अडानी इनको गाली देना बंद कर दिया। जरूर दाल में कुछ काला है। 5 साल तक अंबानी अदानी को गाली दी और रातों रात गालियां बंद हो गई। मतलब कोई न कोई चोरी का माल टेम्पो भर भर करके आपने पाया है।
మిత్రులారా,
ये जवाब देना पड़ेगा देश को।
ಯಪ್ಪೋ ಯಪ್ಪೋ ಯಪ್ಪೋ, ಏನು ಬಸಣ್ಣ ಇದು, ಒಂದು ತಿಳಿಯವಲ್ದು. ದೋಸ್ತ್ಗ ಹಿಂಗೆ ಬೈತಾನಲ್ಲ ಮೋದಿ ಸಾಹೇಬ, ಹೆಂಗ ಅಂತೀನಿ ಇದು.
ಇದು ರಾಜಕೀಯ ಮರಯ್ಯ, ಇಲ್ಲಿ ಹೆಂಗ್ ಬೇಕಾದರೂ ನಡೀತೈತಿ. 10 ವರ್ಷ ಇಬ್ಬರಿಗೂ ದೋಸ್ತಿ ಬೇಕಿತ್ತು, ಕಳ್ಳ ದೋಸ್ತಿ ಬೇರೆ ಅಲ್ವಾ? ಹಂಗಾಗಿ ಎಷ್ಟು ಅಂತ ಇದನ್ನ ಮುಂದುವರಿಸ್ತಾರೆ ಹೇಳೋರು. ಅದಕ್ಕ ಈಗ ರಾಹುಲ್ ಗಾಂಧಿ ಕಡೆ ಪ್ರೀತಿ ಬಂದೈತಿ. ಆ ರಾಹುಲ್ ಬೇರೆ ಪ್ರೀತಿ ಅಂಗಡಿ ತೆಗಿತೀನಿ, ಪ್ರೀತಿ ಅಂಗಡಿ ತೆಗಿತೀನಿ ಅಂತಿದ್ದ. ಅದೇನ್ ಪ್ರೀತಿನೋ ಏನೋ ಅಂತ ನೋಡೇ ಬಿಡೋಣ ಅಂತ ಅವರಿಬ್ರು ಈ ಕಡೆ ಬಂದಂಗ ಕಾಣಕತ್ತೈತಿ. ಹಂಗಂತಿ ಹಂಗಂದ್ರ ಈ ಸಾರಿ ಮೋದಿ ಸಾಹೇಬ್ರು ಗೆಲ್ಲಲ್ಲ ಅಂತ ಅಂದಂಗ ಆಯ್ತು. ಏ ಅಷ್ಟು ಕರೆಕ್ಟಾಗಿ ಹೆಂಗ್ ಹೇಳ್ತಿ ಮಲ್ಲಣ್ಣ ನೀನು? ಅಲ್ಲಪ್ಪ, ಕಾಸಾ ದೋಸ್ತನ ಕೈ ಕೊಟ್ಟಾನ ಅಂತ ಮೋದಿ ಸಾಹೇಬ್ರ ಮಾತು ನೀ ಕೇಳಿದ್ವಲ್ಲ, ಇದನ್ನ ಕೇಳಿದ್ರ ಗೊತ್ತಾಕೈತಿ, ಸಣ್ಣ ಹುಡುಗರು ಕೂಡ ಗೊತ್ತಾಕೈತಿ, ನಿಂಗೆ ಗೊತ್ತಾಗವಲ್ದೇನೋ ಬಸಣ್ಣ? ಇದ್ರೂ ಇರ್ಬೋದು ಮಲ್ಲಣ್ಣ, ಯಾವ ಹುತ್ತದಾಗ ಯಾವ ಹಾವಿರ್ತೈತಿ ಅಂತ ಹೆಂಗ್ ಗೊತ್ತಾಕೈತಿ ಹೇಳು. ಮೋದಿ ಸಾಹೇಬ್ರ ಮಾತು ಕೇಳಿದ್ರ ಒಂದಂತರೂ ಪಕ್ಕಾ ಆತ್ ನೋಡು. ಈ ಶ್ರೀಮಂತರ ಅದಾರಲ್ಲ, ಅವರು ನಮ್ಮ ಸರ್ಕಾರ ಯಾವ್ದಿರಬೇಕು, ಹೆಂಗಿರಬೇಕು, ಅದು ಹೆಂಗೆ ಆಡಳಿತ ನಡೆಸ್ಬೇಕು ಅಂತೇಳಿ ತೀರ್ಮಾನ ಮಾಡೋರು ಈ ಶ್ರೀಮಂತರ ಅನ್ನೋದಂತೂ ಗೊತ್ತಾತ್ ನೋಡು ಬಸಣ್ಣ. ಕರೆ ಹೇಳ್ದಿ ನೋಡು ಮಲ್ಲಣ್ಣ ನೀನು, ನಂಗೂ ಹಂಗ ಅನ್ಸಕತ್ತತಿ. ಉಫ್, ಇನ್ನೊಂದು ಸುದ್ದಿ ಫೇಸ್ಬುಕ್ದಾಗ ಓಡಾಡಕತ್ತೈತಿ ನೋಡಿ ಏನೋ ಬಸಣ್ಣ. ಏನು ವಿಡಿಯೋನೋ ಮರಯ್ಯ, ಆ ಗೌಡ ಸ್ವಾಮಿ ದಿನ ಟಿವ್ಯಾಗ ಬಂದು ಹೇಳ್ತಾರಲ್ಲ ಅದು ಅನು? ಯಪ್ಪ ಅದಲ್ಲೋ ಮರಯ್ಯ, ಮತ್ಯಾವ್ದು ಹೇಳೋ ಮಲ್ಲಣ್ಣ. ನಮ್ಮ ಚಕ್ಕು ಅಣ್ಣ ಗೊತ್ತಲ್ಲ ನಿಂಗ? ಚಕ್ಕು ಅಣ್ಣ ಗೊತ್ತಿಲ್ಲಪ್ಪ ನಂಗ, ಚಿಕ್ಕು ಅಣ್ಣ ಆದ್ರೆ ಗೊತ್ತೈತ್ ನೋಡು. ಚಿಕ್ಕು ಅಣ್ಣ ಅಲ್ಲೋ ಮರಾಯ, ಚಕ್ರವರ್ತಿ ಸೂಲಿಬೆಲೆ ಅಂತ ಅದನಲ್ಲ. ಹೂ ಹೂ ಗೊತ್ತಾಳ, ಮಾತೆತ್ತಿದ್ರೆ ಸಾಕು ಮೋದಿ ಅವ್ರ ಹಣ ಡಬಲ್ ಮಾಡ್ತಾರ, ಒಂದು Click ಮಾಡಿದ್ರೆ ಸಾಕು ಇಡೀ ದೇಶದಾಗ ಏನ್ ಕಾಣಕತ್ತೈತಿ ಅಂತ ಹೇಳಿ ಮೋದಿ ಅವ್ರಿಗೆ ಗೊತ್ತಾಕೈತಿ ಅಂತ ಸುಳ್ಳು ಹೇಳ್ತಿದ್ನಲ್ಲ ಆತ್ನ ಹೌದಿಲ್ಲ? ಹ್ಞೂ ಜಾಣ ಆತ ನೋಡು. ಆದ್ರ ಆತಗ ಪ್ರೀತಿಯಿಂದ ಚಕ್ಕು ಅಣ್ಣ ಚಕ್ಕು ಅಣ್ಣ ಅಂತ ನಮ್ಮ ಕರ್ನಾಟಕದ ಮಂದಿ ಭಾರತದ ಮಂದಿ ಕರಿತಿದ್ರು. ಅತೊಂದು ಒಂದು ವಿಡಿಯೋ ಐತಿ, ಬಾ ತೋರಿಸ್ತೀನಿ. ಹೌದಾ, ತೋರ್ಸು ಮರಾಯ, ಅದು ಏನು ಅಂತೇಳಿ ನೋಡೇ ಬಿಡೋಣ.
ಕಂಗ್ರ್ಯಾಚುಲೇಟ್ ಕಾಂಗ್ರೆಸ್ಸಿಯನ್ಸ್, ಅವರು ಅದ್ಭುತವಾಗಿ ಕೆಲಸ ಮಾಡಿದ್ದೀರಾ. ಆನ್ ಗ್ರೌಂಡ್ ನಿಮ್ಮ ಕೆಲಸ ಬಹಳ ಚೆನ್ನಾಗಿತ್ತು. ಈ ಎರಡು ಎಲೆಕ್ಷನ್ಗಳಲ್ಲಿ 2014 ಮತ್ತು 19 ಅಲ್ಲಿ ನೀವೇನು ಮಾಡಿರ್ಲಿಲ್ವೋ ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅಂತ ನಾನು ಕಂಗ್ರ್ಯಾಚುಲೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಬಿಜೆಪಿಗರಿಗಿಂತ ಚೆನ್ನಾಗಿ ಬಿಜೆಪಿಗರು ಅನೇಕ ಮನೆಗಳಿಗೆ ಭೇಟಿನೇ ಕೊಟ್ಟಿಲ್ಲ. ಅನೇಕ ಮನೆಗಳಿಗೆ ಏನು, ಬಹುತೇಕ ಕಡೆಗಳಲ್ಲಿ ಮನೆ ಮನೆ ಭೇಟಿ ಅವರಿಂದ ಸಾಧ್ಯವೇ ಆಗಲಿಲ್ಲ. ಇನ್ಫ್ಯಾಕ್ಟ್ ಬಿಜೆಪಿಯ ಕಾರ್ಯಕರ್ತರು ಈ ವಿಚಾರದಲ್ಲಿ ಯಾವತ್ತೂ ಅಗ್ರಣಿಗಳಾಗಿರ್ತಿದ್ರು ಮನೆ ಮನೆ ಭೇಟಿಗೆ ಕರಪತ್ರವನ್ನು ಹಂಚೋದ್ರಲ್ಲಿ. ನಾನು ಈ ಎಲೆಕ್ಷನ್ ಅಲ್ಲಿ ಅದನ್ನು ಟೋಟಲ್ ಆಬ್ಸೆನ್ಸ್ ಅನ್ನ ನಾನು ಗಮನಿಸಿದ್ದೆ. ಆದ್ರೆ ಕಾಂಗ್ರೆಸ್ಸಿಗರು ಮಾತ್ರ NGOಗಳನ್ನು ಹಿಡಿದು, ಅಫ್ಕೋರ್ಸ್ ಅವರಿಗೇನು ಕಾರ್ಯಕರ್ತರು ಇಲ್ಲ, NGOಗಳನ್ನು ಹಿಡಿದು ಮತ್ತೊಂದು ಮಾಡಿ ಏನೋ ಪ್ರಯತ್ನ ಮಾಡಿ ಮನೆ ಮನೆಗೆ ಕರಪತ್ರವನ್ನು ಕೊಡೋದಕ್ಕೆ ಗ್ಯಾರಂಟಿ ಕಾರ್ಡ್ಗಳನ್ನ ಹಂಚುವವರೆಗೂ ತುಂಬಾ ದೊಡ್ಡ ಎಫರ್ಟ್ ಹಾಕಿದ್ದಾರೆ. ಹಿಂಗಾಗಿ ನಾನು ಒಂದನ್ನಂತೂ ಹೇಳಬಲ್ಲೆ, ಈ ಎಲೆಕ್ಷನ್ ರಿಸಲ್ಟು ಏನಾಗುತ್ತೆ ಅಂತ ಎಲ್ಲ ಪ್ರೆಡಿಕ್ಟ್ ಮಾಡ್ತಿದ್ದಾರೆ, but I can't do that. ನಾನು ಪ್ರಾಮಾಣಿಕವಾಗಿ ಎಲ್ಲದರ ಗ್ರೌಂಡ್ ರಿಯಾಲಿಟೀಸ್ ಅರಿತುಕೊಂಡಿರೋದ್ರಿಂದ, ಗ್ರೌಂಡ್ ಅಲ್ಲಿ ಏನಿದೆ ಅಂತ ಹೇಳಿರೋದ್ರಿಂದ, ನೋಡಿರೋದ್ರಿಂದ ಈಗಲೇ ಏನನ್ನು ಪ್ರೆಡಿಕ್ಟ್ ಮಾಡ್ಲಿಕ್ಕೆ ನನ್ನ ಹತ್ರ ಅಂತೂ ಆಗೋದಿಲ್ಲ.
ಯಪ್ಪ, ಎದಿ ಸೀಳಿದ್ರ ಕಮಲ ಕಾಣ್ತೈತಿ, ಇನ್ನೊಂದಿಷ್ಟು ಮುಂದಕ್ಕೆ ಹೋದ್ರ ವಿಶ್ವಗುರು ಕಾಣ್ತಾನ ಅಂತಿದ್ದ ಚಕ್ರವರ್ತಿನ ಕಾಂಗ್ರೆಸ್ ಹೊಗಳಕತ್ತಾನ ಅಂದ್ರ ತಲೆ ಚಿಟ್ ಹಿಡ್ದತ್ ನೋಡಪ್ಪ ನಂಗಂತ್ರು. ಹಿಂಗಂದ್ರೆ ಹೆಂಗ್ ಮರಾಯ, ವಿಶ್ವಗುರುನ ಹೊಗಳ್ತಾ ಇದ್ದಂತ ಮಂದಿನ ಈಗ ಆತನ ಬೈಯಾಕ ಚಲೋ ಮಾಡ್ಯಾರ ಅಂದ್ರ ಮುಂದೈತಿ ಹಬ್ಬ ಅಂತ ಪಕ್ಕ ಪಕ್ಕ ಅರ್ಥ ಆಗಕತ್ತೈತ್ ನೋಡಿ. ಈಗ ನಂಗೂ ಹಂಗ ಅನ್ಸಕತ್ತತ್ ಮರಯ್ಯ, ಜೂನ್ 4 ಯಾವಾಗ ಬರ್ತೈತಿ ಅಂತ ಕಾಯಕತ್ತಿ ನೋಡು. ಆತಾತ್ ಬಾಬಾ, ನಮ್ಮ ಮನ್ಯಾಗ ಬಾಡೂಟ ಮಾಡ್ಯಾರ, ತಿಂದು ಹೊಲಕ್ಕೆ ಹೋಗೋಣ ನಡಿ. ಆತಾತ್ ನಡಿಯಪ್ಪ, ಜೂನ್ 4 ಬರೋವರೆಗೂ ಹಿಂಗ ಹರಟಿ ಹೊಡ್ಕಂತ ಕುಂತಿರೋಣ, ಆಯ್ತಿಲ್ಲ?